ಕಳೆದ ತಿಂಗಳಿಂದ ಮಳೆಗಾಗಿ ಕಾಯುತ್ತಿದ್ದ ರೈತರು ವಿವಿಧ ರೀತಿಯ ಪೂಜೆ ಪುನಸ್ಕಾರ ಮಾಡಿದರೂ ಮಳೆ ಬರಲೇ ಇಲ್ಲ. ಜಾನುವಾರುಗಳಿಗೆ ಮಳೆಯ ಅಭಾವದಿಂದ ಮೇವು ಸಿಗದೆ ಬಹಳ ಸಮಸ್ಯೆ ಎದುರಾಯಿತು. ಚಿತ್ರದುರ್ಗ ಜಿಲ್ಲೆಯ ವಿಭಾಗದಲ್ಲಿ ಅನೇಕ ರೈತರು ಮಳೆಯನ್ನೇ ನಂಬಿ ಜೀವನವನ್ನು ಸಾಗಿಸುತ್ತಿದ್ದಾರೆ. ರೈತರು ತಮ್ಮ ಹೊಲದಲ್ಲಿ ಶೇಂಗಾ, ತೊಗರಿ, ಹುರುಳಿ, ಜೋಳ ವಿವಿಧ ರೀತಿಯ ಬೆಳೆಗಳನ್ನು ಮಳೆಗಳ ಮೂಲಕವೇ ಬೆಳೆಯುತ್ತಾರೆ. ಕೊನೆಗೆ ರೈತರ ಕೂಗಿಗೆ ಧರೆಗೆ ಇಳಿದ ಮಳೆರಾಯ ತನ್ನ ರೌದ್ರಾವತಾರ ತೋರಿದರು. ಮಳೆರಾಯನ ರೌದ್ರಾವತಾರಕ್ಕೆ ಅನೇಕ ಮನೆಗಳು, ರಸ್ತೆಗಳು ಮಳೆಯ ಹೊಡೆತಕ್ಕೆ ಕೊಚ್ಚಿ ಹೋದವು. ಹಾಗೆ Challakere ತಾಲೂಕಿನ ಬೆಳಗೆರೆ ಗ್ರಾಮದ ಹುಲಿಕುಂಟೆ ಗ್ರಾಮದಲ್ಲಿ ದಯಾನಂದ ಎಂಬ ರೈತರ ಸರ್ವೆ ನಂಬರ್ 153ರಲ್ಲಿ ಬೆಳೆದ ಸರಿಸುಮಾರು 5 ಎಕರೆಯಲ್ಲಿ ಬೆಳೆದ ಮೆಕ್ಕೆಜೋಳ ಮಳೆಯಿಂದ ಸಂಪೂರ್ಣ ನಾಶವಾಗಿದೆ. ಮೆಕ್ಕೆಜೋಳ ಸಂಪೂರ್ಣವಾಗಿ ನೀರಿನಲ್ಲಿ ತೇಲುವಂತಾಗಿದೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರೈತನಿಗೆ ಆಗಿರುವ ಬೆಳೆ ನಷ್ಟದ ಬಗ್ಗೆ ಪರಿಹಾರ ನೀಡಬೇಕು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Kannada 24x7 news HD. ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.